ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ನೀವು ಟೈಟಲನ್ನು ನೋಡ್ತಾ ಇರ್ಬೋದು, P M ಕಿಸಾನ್ ಯೋಜನೆ ಬಗ್ಗೆ ಒಂದು ರೂಲ್ಸ್ ಬಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ರೂಲ್ಸ್ ಅಲ್ಲ, ಅದು ಯಾವಾಗ ಬಿಡುಗಡೆ ಆಗುತ್ತೆ, ರೈತರ ಖಾತೆಗೆ ಯಾವಾಗ ಹಣ ಬರುತ್ತೆ ಅನ್ನೋದನ್ನು ಸ ವಿವರವಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ಲ ಸಬ್ಸ್ಕ್ರೈಬರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಬನ್ನಿ ನೋಡೋಣ, ಕಿಸಾನ್ P M ಕಿಸಾನ್ ಯೋಜನೆ ಅಂದರೆ ಏನು? ರೈತರಿಗೆ ಸಾ ಅಂದರೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರದಿಂದ ಅಂದರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳಂತೆ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಯಾವ ಸರ್ಕಾರ? ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಇನ್ನು ನರೇಂದ್ರ ಮೋದಿ ಅವರ ಸರ್ಕಾರ ಇದೆಯಲ್ಲ, ಅದು ನರೇಂದ್ರ ಮೋದಿ ಅವರ ಕಡೆಯಿಂದನೇ ಆರು ಸಾವಿರ ರೂಪಾಯಿ ವರ್ಷಕ್ಕೆ ಬಿಡುಗಡೆ ಆಗುತ್ತೆ. ಆರು ಸಾವಿರ ರೂಪಾಯಿ ಒಟ್ಟಿಗೆ ಕೊಡಲಿಕ್ಕೆ ಬಜೆಟ್ ಮಂಡನೆ ಮಾಡಿದಾಗ ಆರು ಸಾವಿರ ರೂಪಾಯಿ ಒಟ್ಟಿಗೆ ಕೊಡೋದು ಬೇಡ, ಅದನ್ನು ವರ್ಷಕ್ಕೆ ಮೂರು ಕಂತುಗಳಾಗಿ ವಿಂಗಡಣೆ ಮಾಡ್ತಾರೆ. ವರ್ಷಕ್ಕೆ ಮೂರು ಕಂತುಗಳು ಅಂತಂದರೆ ಎರಡೆರಡು ಸಾವಿರ ರೂಪಾಯಿ ಬರುತ್ತೆ. ಎರಡು ಸಾವಿರ ರೂಪಾಯಿ ವರ್ಷದೊಳಗಡೆ ಆ ಒಂದು ರೈತರ ಖಾತೆಗೆ ಜಮಾ ಆಗಬೇಕು. ಆ ಥರ ಒಂದು ರೂಲ್ಸನ್ನು ಮಾಡ್ತಾರೆ. ಇವಾಗ ಅದೇ ಥರನೇ ಹದಿನೆಂಟು ಕಂತುಗಳು ಸತತವಾಗಿ ರೈತರ ಅಕೌಂಟಿಗೆ ಜಮಾ ಆಗಿದೆ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ? ಹತ್ತೊಂಬತ್ತನೇ ಕಂತಿನ ಹಣ ನಮ್ಮ ಖಾತೆಗೆ ಬಂದಿಲ್ಲ, ಇದುವರೆಗೂ ಬರಬೇಕಾಗಿತ್ತು, ಬಂದಿಲ್ಲ. ಜನವರಿಲಿ ಬರ್ತಾ ಬರುತ್ತೆ ಅಂತ ಕಾಯ್ತಾ ಇದ್ರು ರೈತರು, ಬರಲಿಲ್ಲ. ಇವಾಗ ಫೆಬ್ರವರಿಯಲ್ಲಿ ಯಾವಾಗ ಬರುತ್ತೆ, ಬರುತ್ತಾ ಅಥವಾ ಬರಲ್ವಾ, ಕ್ಲೋಸ್ ಮಾಡಿದ್ರ? ಈ ಸಾವಿರಾರು ಕ್ವಶ ಅಂದರೆ ಪ್ರಶ್ನೆಗಳು ಉಟ್ಕೊಂಡಿದೆ. ಅದೆಲ್ಲನೂ ಕೂಡ ಈಗ ನರೇಂದ್ರ ಮೋದಿ ಅವರೇ ಸ್ವತಃ ಬಿಹಾರಕ್ಕೆ ಭೇಟಿ ಕೊಟ್ಟಾಗ ಅವರು ಒಂದು ಇದನ್ನು ಹೇಳ್ತಾರೆ, ಅಂದರೆ ಒಂದು ಮಾಹಿತಿನ ಕೊಡ್ತಾರೆ. ಅಂದರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲ P M ಕಿಸಾನ್ ಯೋಜನೆಯ ರೈತರಿಗೆ ಈ ಒಂದು ಹಣ ತಲುಪತ್ತೆ ಅಂತ. ಅಂದರೆ ಎರಡು ಸಾವಿರ ರೂಪಾಯಿ ಹಣ ಪಿ ಎಂ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಬಂದು ನಿಮ್ಮ ಅಕೌಂಟಿಗೆ ಸೇರುತ್ತೆ. ಇದನ್ನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ರವರೇ, ಅಂದರೆ ನರೇಂದ್ರ ಮೋದಿಯವರು ಕೊಟ್ಟಿರೋಂಥ ಅಪ್ಡೇಟನ್ನು ಅವರು ಕೂಡ ಹೇಳಿರ್ತಾರೆ. ಹಾಗಾಗಿ ನಿಮಗೆ ಇದು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಿಮಗೆ ನಿಮ್ಮ ಖಾತೆಗೆ ಹಣ ಬರುತ್ತೆ. ಹೇಳದ್ನಲ್ಲ, ವರ್ಷಕ್ಕೆ ಇದು ಮಿನಿಮಮ್ ಒಂದು ಒಬ್ಬ ರೈತರಿಗೆ ಆರು ಸಾವಿರ ರೂಪಾಯಿ ಹಣ ವರ್ಷಕ್ಕೆ ಬರಬೇಕಾಗಿರುತ್ತೆ. ಅದನ್ನು ಮೂರು ಕಂತುಗಳಾಗಿ ವಿಂಗಡಣೆ ಮಾಡ್ತಾರೆ. ಅಂದರೆ ಆ ವರ್ಷದಲ್ಲಿ ಯಾವಾಗಾದರೂ ಕೂಡ ಎರಡು ಸಾವಿರ ರೂಪಾಯಿ ಬರುತ್ತೆ, ಆರು ಸಾವಿರ ರೂಪಾಯಿ ಬರುತ್ತೆ. ಅದರಲ್ಲಿ ಎರಡೆರಡು ಸಾವಿರ ರೂಪಾಯಿ ಅಂತೆ ಮೂರು ಕಂತುಗಳನ್ನಾಗಿ ವಿಂಗಡಣೆ ಮಾಡ್ತಾರೆ. ಹದಿನೆಂಟು ಕಂತುಗಳು ಸತತವಾಗಿ ಇವಾಗ ಹಣ ಬಂದಿದೆ ರೈತರಿಗೆ. ಇದು ಹತ್ತೊಂಬತ್ತನೇ ಕಂತಿನ ಹಣ ಆಗಿರುತ್ತೆ. ಹಾಗಾಗಿ ಇದು ಕೂಡ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಅಥವಾ ಫೆಬ್ರವರಿ ಇಪ್ಪತ್ನಾಲ್ ಇಪ್ಪತ್ನಾಲ್ಕನೇ ತಾರೀಕು ಮೇಲ್ಗಡೆ ನಿಮಗೆ ಬರುತ್ತೆ. ಇದಕ್ಕೆ ಪೂರ್ತಿ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ನಿಮಗೆ ಇನ್ನೂ ವಿವರಗಳು ಬೇಕು ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ವಿವರಗಳು ನಿಮಗೆ ಸಿಗತ್ತೆ.
ಹಾಗೆ ನೋಡಿದ್ರಲ್ಲ ವೀಕ್ಷಕರೇ, ಇದನ್ನು ಇದು PM ಕಿಸಾನ್ ಯೋಜನೆ ಅಂತ ಹೇಳಿದ್ರೆ ಏನು ಅಂದರೆ ರೈತರಿಗೆ ಅನುಕೂಲ ಆಗಲಿ, ರೈತರು ಕಷ್ಟಪಟ್ಟು ದುಡಿತಾ ಇರ್ತಾರೆ ಅಂಥವ್ರಿಗೆ ಅನುಕೂಲ ಆಗಲಿ. ಈಗ ಬೆಳೆ ವಿಮೆ ನಾಶ ಆಗ ನಾಶ ಆಗಿರ್ಬೋದು, ಅಥವಾ ಮಳೆ ಬಂದು ನಾಶ ಆಗಿರ್ಬೋದು, ಮಳೆ ಬರ್ದೇನೆ ನಾಶ ಆಗಿರ್ಬೋದು, ಇಂತಹ ಒಂದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ ಮಾಡಿರುವಂತಹ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ಪುಟ್ಟ ರೈತರು ಇರ್ತಾರೆ. ಈಗ ಅರ್ಧ ಎಕರೆ, ಮುಕ್ಕಾಲು ಎಕರೆ, ಒಂದು ಎಕರೆ ಈ ಥರ ಜಮೀನು ಸಾಗುವಳಿ ಮಾಡ್ತಿರುವಂತಹ ರೈತರಿಗೆ ಇದು ಅನುಕೂಲ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ವರ್ಷದಲ್ಲಿ ಎರಡು ಸಾವಿರ ರೂಪಾಯಿನೂ ಸಹ ಅವರಿಗೆ ಬೆಳೆ ಸಿಕ್ಕಿರಲ್ಲ. ಅಂಥದ್ರಲ್ಲಿ ಸರ್ಕಾರದಿಂದ ಈ ಥರ ಅನುಕೂಲಗಳು ಅಥವಾ ಯೋಜನೆಗಳು ಬಂದಾಗ ಅವರಿಗೂ ಒಂದು ಏನೋ ಒಂಥರ ಬಲ, ಅಂದರೆ ಗೊಬ್ಬರಕ್ಕೆ, ಬೀಜಕ್ಕೆ, ಆಮೇಲೆ ಔಷಧಿಗೆ, ಔಷಧಿ ಸಿಂಪಡಣೆ ಮಾಡಲಿಕ್ಕಾಗಿರ್ಬೋದು, ಯಾವುದಕ್ಕಾದರೂ ಆಗಲಿ ಹೆಲ್ಪ್ ಆಗುತ್ತೆ. ಇದರಿಂದ ಒಂದು ರೈತರಿಗೆ ಹೆಲ್ಪ್ ಆಗಲಿ ಅಂತಲೇ ಸರ್ಕಾರ ಮಾಡಿರುವಂತಹ ಯೋಜನೆಗಳು ಅಂತಲೇ ಹೇಳ್ಬೋದು. ಇದನ್ನು ಯಾರು ಇದರ ಯೋಜನೆನ ಪಡ್ಕೊಂಡಿಲ್ಲ, ದಯವಿಟ್ಟು ಇದರ ಯೋಜನೆನ ಪಡ್ಕೊಳ್ಳಿ. ನಿಮ್ಮ ದಾ ಅಂದರೆ ಆಸ್ತಿಯ ದಾಖಲೆಗಳಾಗಿರ್ಬೋದು, ಅಥವಾ ಬ್ಯಾಂಕ್ ಖಾತೆಯ ದಾಖಲೆಗಳಾಗಿರ್ಬೋದು, ಅಥವಾ ನಿಮ್ಮ ಆಧಾರ್ ಲಿಂಕ್ ಆಗಿರಬೇಕು, ಎಲ್ಲದಕ್ಕೂ ಕೂಡ ಅದೆಲ್ಲನೂ ಕೂಡ ನೀವು ತಗೊಂಡು ಅಂದರೆ ತಹಶೀಲ್ದಾರ್ ಕಚೇರಿಗೆ ಹೋದರೆ ನಿಮಗೆ PM ಕಿಸಾನ್ ಅಂದರೆ ರೈತರ ಕೇಂದ್ರ ಅಂತ ಹೇಳಿ ನಿಲ್ತೀವಿ, ಅಲ್ಲಿಗೆ ಹೋದರೆ ಖಂಡಿತವಾಗ್ಲೂ ನಿಮಗೆ ಈ ಅಪ್ಡೇಟ್ ಮಾಹಿತಿನ ಕೊಡ್ತಾರೆ. ಈ ಒಂದು ಮಾಹಿತಿನ ಸವಿವರವಾಗಿ ಮಾಡಿಕೊಂಡು ನೀವು ಕೂಡ ಈ ಈ ಒಂದು ಯೋಜನೆಯ ಫಲಾನುಭವಿಗಳಾಗ್ಬೋದು. ಈ ಮಾಹಿತಿಗಳು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you.